ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಹಾಜರಾಗಿದ್ದೇನೆ. ವಿಚಾರವೊಂದನ್ನು ಎತ್ತಿಕೊಂಡು ತಮ್ಮೆದುರು ವಿಶ್ಲೇಷಣೆ ಮಾಡೋದಕ್ಕೆ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಷನ್ ಬಂದಾಗ ನನ್ನ ಒಂದು ಸುದ್ದಿ ವಿಶ್ಲೇಷಣೆಯನ್ನು ನೋಡಿ ತಮ್ಮ ಪ್ರತಿಕ್ರಿಯೆಯನ್ನು ನೀಡಿ. ಹಾಗೆಯೇ ಸಾಧ್ಯ ಆದರೆ ತಾವು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸುವುದಕ್ಕೆ ಕಾರಣ ತಾವೇನೆ. ಆ ಕೃತಜ್ಞತೆ ನನ್ನಲ್ಲಿದೆ. ಹಾಗೆಯೇ ಈ ಸ್ವತಂತ್ರ ಪತ್ರಿಕೋದ್ಯಮವನ್ನು ತಾವು ಉಳಿಸಿಕೊಂಡು ಬರ್ತೀರಿ ಅನ್ನುವ ನಂಬಿಕೆ ಕೂಡ ನನಗಿದೆ. ತಮಗೆಲ್ಲ thanks. ಕರ್ನಾಟಕದ ರಾಜಕಾರಣ ಹಾಗೂ ಸಾಮಾಜಿಕ ಬದುಕು ಕಳೆದ ಕೆಲವು ದಿನಗಳಿಂದ ಚರ್ಚೆಯಾಗುತ್ತಾ ಇರೋದು ಒಂದೇ ವಿಚಾರ, ಅದು ಲಿಂಗಾಯತ ರಾಜಕಾರಣ. ಲಿಂಗಾಯತರು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದರು ಅನ್ನುವ ಮಾತು, ಅದರ ಹಿಂದ್ಗಡೆ ಚರ್ಚೆ, ಹಾಗೆಯೇ ಪ್ರತಿಕ್ರಿಯೆಗಳು. ಲಿಂಗಾಯತರು 100ಕ್ಕೆ 100ರಷ್ಟು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ರು ಬಿಟ್ಟರು ಅದು ಬೇರೆ ಪ್ರಶ್ನೆ. ಆದರೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಪ್ರಬಲಗೊಳ್ಳುವುದಕ್ಕೆ ಅಥವಾ ಅಧಿಕಾರಕ್ಕೆ ಬರುವುದಕ್ಕೆ ಕಾರಣ ಲಿಂಗಾಯತ ಸಮುದಾಯದವರು ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಕಳೆದ ಕೆಲವು ದಿನಗಳಿಂದ ಪರಿಸ್ಥಿತಿ ಬದಲಾಗುವ ಒಂದು ವಾತಾವರಣ ಸೃಷ್ಟಿಯಾಗ್ತಾ ಇತ್ತು. ಲಿಂಗಾಯತರ ನಾಯಕರುಗಳೇ ಭಾರತೀಯ ಜನತಾ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಕಡೆಗೆ, JDS ಕಡೆಗೆ ತೆರಳುತ್ತಾ ಇತ್ತು. ಇದು ಒಂದು ರೀತಿಯಲ್ಲಿ ಎಚ್ಚರಿಕೆಯ ಗಂಟೆ ಆಗಿತ್ತು ಬಿಜೆಪಿಗೆ. ಬಿಜೆಪಿಯ ಲಿಂಗಾಯತ ನಾಯಕತ್ವ ಏನಿದೆ ಅದು ತೆರೆಗೆ ಸರಿತಾ ಇತ್ತು. ಅದು Yadiyoorappa ನವರು ಮತ್ತೆ ಕರ್ನಾಟಕದ ಮುಖ್ಯಮಂತ್ರಿ ಆಗಲ್ಲ. ಅವರು ಒಂದು ರೀತಿಯಲ್ಲಿ ಕರ್ನಾಟಕದ ಜನನಾಯಕರು, ಹಾಗೆ ಲಿಂಗಾಯತ ನಾಯಕರು ಕೂಡ ಆಗಿದ್ದರು. ಅವರನ್ನು ಅಮಾನವೀಯವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ್ದಿದೆಯಲ್ಲ, ಅದನ್ನು ಲಿಂಗಾಯತ ಸಮುದಾಯ ಮರೆಯಲಾರದು ಅನ್ನೋದು ಕೂಡ ಗೊತ್ತಿತ್ತು. ಈ ಕಾರಣದಿಂದ ಒಂದು ವ್ಯಾಕ್ಯೂಮ್ ಏನು ಬಿಜೆಪಿಯಲ್ಲಿ ಸೃಷ್ಟಿಯಾಗಿತ್ತು. ಬಿಜೆಪಿ ಅವರು ಮೊದಲು ರಾಂಗ್ ಕ್ಯಾಲ್ಕುಲೇಷನನ್ನು ಮಾಡಿದರು. ಏನೋ ಮೋದಿ ಅಮಿತ್ ಶಾ ಇದ್ದರೆ ಯಾವ ಲೆಕ್ಕ ರೀ, Yadiyoorappa ಯಾವ ಲೆಕ್ಕ, ಲಿಂಗಾಯತರು ಯಾವ ಲೆಕ್ಕ, ನಮಗೆ ನಮ್ಮ ನಾಗ್ಪುರ ಇದೆ, ಜನಿವಾರ ಇದೆ, ಇಟ್ಕೊತೀವಿ, ಆಟ ಆಡಿಸ್ತೀವಿ ಅಲ್ಲಿ ಒಲ್ಲಲ್ಲಿದ್ದರು. ಆದರೆ ಭಯ ಪ್ರಾರಂಭ ಆಗಿತ್ತು ಬಿಜೆಪಿಯ ಒಳಗೆ ಲಿಂಗಾಯತ್ ವರ್ಸಸ್ ಬ್ರಾಹ್ಮಣರು ಅನ್ನುವ ವಾತಾವರಣ ಸೃಷ್ಟಿಯಾದಾಗ. ಅದು ದಿನದಿಂದ ದಿನಕ್ಕೆ ಹೆಚ್ಚು ತೀವ್ರ ರೂಪವನ್ನು ಪಡೀತಾ ಇತ್ತು. ಆಗ ನಿಜವಾಗಿ BJP ವರಿಷ್ಠರ ಏನಿದ್ದಾರೆ ಅಮಿತ್ ಶಾ ಜಿ ಆ್ಯಂಡ್ ಮೋದಿ ಜಿ, and Santosh G. ಈ ಮೂರು ಜಿಗಳಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಏನು ಮಾಡ್ಬೇಕು ಇದರಿಂದ ಹೊರಗಡೆ ಬರೋದಕ್ಕೆ ಅಂತ ಸರಿ ಲಿಂಗಾಯತರನ್ನು ಸರಿಪಡಿಸೋದಕ್ಕೆ Yadiyoorappa ರ ನಾಯಕತ್ವದಲ್ಲಿ ಯತ್ನ ಮಾಡಲಾಯಿತು, ಎಲ್ಲ ಮಾಡಲಾಯಿತು. ಆದರೆ ಸ್ವಲ್ಪ ಮಟ್ಟಿಗೆ ಲಿಂಗಾಯತ ನಾಯಕರುಗಳು, ಮತದಾರರು ಕಾಂಗ್ರೆಸ್ ಕಡೆಗೆ ತಿರುಗುತ್ತಿದ್ದಾರೆ ಅನ್ನೋದು ಗೊತ್ತಾದ ಮೇಲೆ ಅದಕ್ಕೊಂದು ಸ್ಟ್ರಾಟಜಿ ಪ್ಲ್ಯಾನನ್ನು ಪ್ರಾರಂಭ ಮಾಡಿದ್ರು. ಒಂದು, ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ ಪಕ್ಷ ಲಿಂಗಾಯತರ ವಿರುದ್ಧದ ಪಕ್ಷ ಅಂತ ಹೇಳಬೇಕು. ಅದಕ್ಕೆ ಅವ್ರು ಹೇಳಬೇಕಾದ್ದು, ಮೊದಲು ಬಳಸಿಕೊಂಡದ್ದು ವೀರೇಂದ್ರ ಪಾಟೀಲರನ್ನು ಕಾಂಗ್ರೆಸ್ ಅಮಾನವೀಯವಾಗಿ ನಡೆದುಕೊಂಡದ್ದು. ಅದು ನಿಜ, ಸುಳ್ಳಲ್ಲ. ಅದಾಗಿ ಎಷ್ಟೋ ದಶಕಗಳು ಕಳೆದು ಹೋಗಿವೆ, ಅದು ಬೇರೆ ಪ್ರಶ್ನೆ. ಅದರ ನಂತರ ಹೇಳೋದಕ್ಕೆ ಲಿಂಗಾಯತರನ್ನು ಕಾಂಗ್ರೆಸ್ ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತ ಹೇಳೋದಕ್ಕೆ ಬೇರೆ ಕಾರಣಗಳಿಲ್ಲ. ಅದರಿಂದ ವೀರೇಂದ್ರ ಪಾಟೀಲ್ರಿಗೆ ಮೋಸ ಮಾಡಿದ್ರು, ವೀರೇಂದ್ರ ಪಾಟೀಲ್ರಿಗೆ ಮೋಸ ಮಾಡಿದ್ರು ಅಂತ ಹೇಳ್ತಾ ತಾವು Yadiyoorappa ನವ್ರಿಗೆ ಮೋಸ ಮಾಡಿದ್ದನ್ನು ಮರೆಸುವ ಯತ್ನವನ್ನು ಮಾಡಿದ್ರು. ಅದು ಸಮಸ್ಯೆ ಬಗೆಹರಿದಿಲ್ಲ. ಅದಾದ ಮೇಲೆ ಇಡೀ BJP ನಾಯಕತ್ವ ಯೋಚನೆ ಮಾಡಿದ್ದು, ಮೊದಲು ಕಾಂಗ್ರೆಸ್ನ ರಾಜ್ಯ ನಾಯಕರುಗಳೇನಿದ್ದಾರೆ ಅವರು ಲಿಂಗಾಯತ ವಿರೋಧಿಗಳು ಅಂಥೇಳಿ ಪ್ರತಿಬಿಂಬಿತವಾಗುವಂತೆ ಮಾಡಬೇಕು ಅಂತ ಒಂದು ಕಡೆಯಿಂದ BJP ನಾಯಕರುಗಳು, ಸಣ್ಣ ಪುಟ್ಟ ನಾಯಕರು, ದೊಡ್ಡ ನಾಯಕರು, ಮರಿ ನಾಯಕರು ಅಲ್ವಾ, ಬಾಲದ ನಾಯಕರು, ತಲೆ ನಾಯಕರು, ಎಲ್ಲ ನಾಯಕರುಗಳು ಸ್ಟೇಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿದ್ರು. ಮಾಧ್ಯಮಗಳು ಆ ಸ್ಟೇಟ್ಮೆಂಟ್ಗಳಿಗೆ ಅಗತ್ಯಕ್ಕಿಂತ ಹೆಚ್ಚು ಮಹತ್ವ ಕೊಡ್ತಾ ಕಾಂಗ್ರೆಸ್ ಲಿಂಗಾಯತ ವಿರೋಧಿ ಅನ್ನುವ ಒಂದು ಪ್ರಚಾರವನ್ನು ಕೈಗೊಂಡಿತು. ಆದರೆ ಇದಾದ ಮೇಲೆ ತಕ್ಷಣ ಅವರು ಟಾರ್ಗೆಟ್ ಮಾಡಿದ್ದು ಸಿದ್ದರಾಮಯ್ಯನವರನ್ನು. ಹಿಂದುಳಿದ ನಾಯಕರಾಗಿರುವ ಸಿದ್ದರಾಮಯ್ಯ ಲಿಂಗಾಯತ ವಿರೋಧಿ ಅಂತ ಎಸ್ಟಾಬ್ಲಿಷ್ ಮಾಡಬೇಕು. ಅದನ್ನು ಮಾಡುವ ಮೂಲಕ ಕಾಂಗ್ರೆಸ್ಸಿಗೆ ಹೊಡೆತ ಆಗೋದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ವರುಣಾದಲ್ಲಿ ಹೊಡೆತ ಬೀಳಬೇಕು ಅನ್ನೋ ಒಂದು ಚಿಂತನೆ BJP ವರಿಷ್ಠರು ಮತ್ತು ಥಿಂಕ್ ಟ್ಯಾಂಕ್ನಲ್ಲಿ ಬಂತು. ಅವರು ತಕ್ಷಣ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡುವುದಕ್ಕೆ ಯೋಜನೆಯನ್ನು ರೂಪಿಸಿದರು. ಅದಕ್ಕೆ ಅವರು ಬಳಸಿಕೊಂಡಿದ್ದು ಸಂಘ ಪರಿವಾರಕ್ಕೆ ಇತ್ತೀಚಿನ ತಿಂಗಳುಗಳಲ್ಲಿ ತುಂಬ ಇಷ್ಟವಾಗುವ TV9 ಒಂದು ಕಾಲಘಟ್ಟದಲ್ಲಿ TV9 ಯಾವುದೇ ಪಕ್ಷದ ಪರವಾಗಿ ಮಾಡ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ಸುಮಾರು ಒಂದೆರಡು ವರ್ಷಗಳಿಂದ ಇರ್ಬೋದು ಅಂತ ನನಗನ್ಸುತ್ತೆ, ಆ ಮಾಧ್ಯಮ ಸಂಪೂರ್ಣವಾಗಿ ಸಂಘ ಪರಿವಾರದ ಎಜೆಂಡಾವನ್ನು ಅನುಷ್ಠಾನಗೊಳಿಸೋದಕ್ಕೆ ತನ್ನನ್ನು ತೊಡಗಿಸಿಕೊಂಡದ್ದು. ಕೆಲವು ತಿಂಗಳುಗಳ ಹಿಂದೆ ಹೋಗಿ ಕರ್ನಾಟಕದಲ್ಲಿ ಹಿಜಾಬ್ ಗಲಾಟೆ ಆದಾಗ, ಕರ್ನಾಟಕದಲ್ಲಿ ಮುಸ್ಲಿಂ ವ್ಯಾಪಾರದ ವಿಚಾರ ಆದಾಗ ಈ ಎಲ್ಲ ಘಟನೆಗಳ ಸಂದರ್ಭದಲ್ಲಿ TV9 ಏನು ಮಾಡ್ತು? ಬೆಳಗ್ಗೆಯಿಂದ ಸಂಜೆವರೆಗೆ ಬರೀ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ನಡುವೆ ಒಡೆಯುವ ಕೆಲಸವನ್ನು ವಾಹಿನಿ ಮಾಡ್ತಾ ಬಂತು. ಬೆಳಗ್ಗೆ 9 ಗಂಟೆಗೆ ಅವರ ಪ್ರಮುಖ ಆ್ಯಂಕರ್ ಬಂದು ಕೂತ್ಕೊತಿದ್ರು. ಅವರು ಸಂಘ ಪರಿವಾರದ ಒಂದು ಏಜೆಂಟ್ರು ಅನ್ನಲ್ಲ ಏನೋ ಗೊತ್ತಿಲ್ಲ, ಕೂತ್ಕೊಬಿಟ್ಟು ಇಬ್ಬರು ಮುಸ್ಲಿಮರನ್ನ ಕರೆದು ಪಾಪ ಅವ್ರನ್ನ ಬಲಿಪೇಶ್ ಆ್ಯಂಕರ್ ಒಂದು ಕಡೆ ಬೈಯೋದವ್ರನ್ನ, ಇನ್ನೊಂದು ಕಡೆ ಅಲ್ಲಿ ಬಂದಂಥ ಸಂಘ ಪರಿವಾರದ ಎಲ್ಲ ಸೇರಿ ಅವ್ರು ಬೈದು ಕಳಿಸೋದು. ಆ ಮುಸ್ಲಿಮರು ಇದ್ದದ್ದು ಬಂದುಬಿಟ್ಟು ಏನೂ ಮಾತಾಡೋಕ್ಕಾಗದೆ ಬೈಸ್ಕೊಂಡು ಎದ್ದು ಹೋಗೋದು. ಇಂಥ ಕೆಲಸವನ್ನು ಸತತವಾಗಿ ಮಾಡ್ತಾ ಬಂತು. ಆವಾಗಲೇ ನಾನು ಇದ್ರ ಬಗ್ಗೆ ಮಾತನಾಡಬೇಕು ಅಂದ್ಕೊಂಡೆ, ಅದು ಬೇಡ ಅಂತ ಬಿಟ್ಟೆ ಆ ಸಂದರ್ಭದಲ್ಲಿ. ಈಗ ಲೇಟೆಸ್ಟ್ ವಿಚಾರಕ್ಕೆ ಬರ್ತೀನಿ. ಇಂಥ ಇತಿಹಾಸವನ್ನು ಪ್ರಾರಂಭಿಸುವ TV9ನಲ್ಲಿ ಹಲವಾರು ಆರೋಗ್ಯಪೂರ್ಣ ಮನಸ್ಥಿತಿಯವರು ಈಗಲೇ ಕೆಲಸ ಬಿಟ್ಟಿದ್ದಾರೆ. ಹರಿಪ್ರಸಾದ್ ಅಂತ ಅವ್ರಿಗೆ ಗೊತ್ತಿದೆ ನಮಗೆ, ಅವರೆಲ್ಲ ಯಾಕೆ ಬಿಟ್ಟರು ಅನ್ನೋದು ಬೇರೆ ವಿಚಾರ. ಎಲ್ಲರೂ ಕೆಲಸ ಬಿಟ್ಟು ಈಗ TV9 ಸಂಪೂರ್ಣವಾಗಿ ಸಂಘ ಪರಿವಾರದ ಏಜೆಂಟರ ನಿಯಂತ್ರಣದಲ್ಲಿದೆ. ಸಂಘ ಪರಿವಾರ ಮತ್ತು BJP ಎಜೆಂಡಾವನ್ನು ಅನುಷ್ಠಾನಗೊಳಿಸುವ ವ್ಯಕ್ತಿಗಳು ನಿರ್ಣಯ ತೆಗೆದುಕೊಳ್ಳುವ ಹುದ್ದೆಗಳಲ್ಲಿದ್ದಾರೆ. ಈಗ 3 ದಿನಗಳ ಹಿಂದಿನ ಮಾತು ಅದು. ಸಿದ್ದರಾಮಯ್ಯನವರು ಅವರು ಲಿಂಗಾಯತ ವಿರೋಧಿ ಅಂತ ಪ್ರತಿಪಾದಿಸುವುದಕ್ಕೆ ಒಂದೇನು ಷಡ್ಯಂತ್ರ ನಡೆಸಲಾಯಿತು, ಅದರ ಮೊದಲ ಹೆಜ್ಜೆ. ಇದೇ ವಾಹಿನಿಯ ವರದಿಗಾರ ಹೋಗಿ ಪ್ರಶ್ನೆ ಕೇಳ್ತಾರೆ. ಲಿಂಗಾಯತ ಮುಖ್ಯಮಂತ್ರಿಗಳ ಒಂದು ಪ್ರಶ್ನೆಯನ್ನು ಇಟ್ಟುಕೊಂಡು BJP ಇದು ಮಾಡ್ತಾ ಇದೆ, ಅದಕ್ಕೆ ಅದು ಪ್ರತಿಕ್ರಿಯೆಯನ್ನು ಕೇಳ್ತಾರೆ. ಸಿದ್ದರಾಮಯ್ಯ ಹೇಳ್ತಾರೆ, ಈಗಿರುವವರು ಲಿಂಗಾಯತ ಮುಖ್ಯಮಂತ್ರಿನೇ ತಾನೇ, ಅವರು ಅತಿ ಭ್ರಷ್ಟರು ಅಂತ ಹೇಳ್ತಾರೆ. ಈ ಮಾತಲ್ಲಿ ಏನು ತಪ್ಪಿದೆ ಸ್ವಾಮಿ? 40% ಆರೋಪ ಇರೋದು Bommai ಮೇಲೆ. Bommai ನೇ ಲಿಂಗಾಯತ ಇಡೀ ಸಮುದಾಯನ, ಇಡೀ ಸಮುದಾಯ Bommai ಯವರ, ಹೌದಾ ಅಲ್ವಾ? ಆದರೆ ಇದು Bommai ಯವರು ಭ್ರಷ್ಟರು ಅಂತ ಏನು ಸಿದ್ದರಾಮಯ್ಯನವರು ಹೇಳಿದ್ರು, ಅದು ಇಡೀ ಲಿಂಗಾಯತ ಸಮುದಾಯ ಭ್ರಷ್ಟ ಸಮುದಾಯ ಅನ್ನುವ ರೀತಿಯಲ್ಲಿ ಪ್ರತಿಪಾದಿಸಲಾಯಿತು. ಈ ಜಾಣತನ ನೋಡಿ, ಬ್ರಾಹ್ಮಣ ಜಾಣತನ ಇದು ಪ್ರತಿಪಾದಿಸ್ತಾ ಅದ್ರ ಬಗ್ಗೆ ಮಾತನಾಡ್ತಾ ಬಂತು TV9. ಒಂದು ಕಡೆ BJPಯ ಎಲ್ಲ ನಾಯಕರುಗಳು ಸಿದ್ದರಾಮಯ್ಯ ಲಿಂಗಾಯತ ವಿರೋಧಿ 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 ಅಂತ ಪ್ರಚಾರ ಶುರು ಮಾಡಿದ್ರು. ಇನ್ನೊಂದು ಕಡೆ ಆ ವಿಚಾರವನ್ನು ಇವತ್ತು ಬೆಳಗ್ಗೆ ಕೂಡ ಸುಮಾರು ಅರ್ಧ ಗಂಟೆಗಳ ಕಾಲ ರಾಹುಲ್ ಗಾಂಧಿ ಬರ್ತಿದ್ದಾರೆ, ಸಿದ್ದರಾಮಯ್ಯನವರ ಹೇಳಿಕೆಗೆ ಏನು ಪ್ರತಿಕ್ರಿಯೆ ನೀಡಬಹುದು, ಇದು ಡ್ಯಾಮೇಜ್ ಮಾಡುತ್ತಾ, ಇದು ಕಾಂಗ್ರೆಸ್ಸನ್ನು ಮುಳುಗಿಸುತ್ತಾ, ಲಿಂಗಾಯತರು ಹೇಗೆ ಎದ್ದು ನಿಲ್ಲುತ್ತಾರೆ, ಸಿದ್ದರಾಮಯ್ಯರು ರೀ ಅವ್ರು ಹೇಳಿದ್ದು. ಅದಾದಮೇಲೆ ಸಿದ್ದರಾಮಯ್ಯ ಕ್ಲಾರಿಫಿಕೇಶನ್ ಕೂಡ ಕೊಟ್ಟರು. ನಿಜಲಿಂಗಪ್ಪನಂಥ ಮುಖ್ಯಮಂತ್ರಿಗಳು, ವೀರೇಂದ್ರ ಪಾಟೀಲ್ ಅಂತ ಲಿಂಗಾಯತರು ಕೊಟ್ಟು ಭಾಳ ಪ್ರಾಮಾಣಿಕರು, ಅವ್ರ ಬಗ್ಗೆ ನಾನು ಮಾತಾಡಿಲ್ಲ. ಈಗ ಯಾರು ಮುಖ್ಯಮಂತ್ರಿ ಆಗಿದ್ದಾರೋ ಅವರು ಭ್ರಷ್ಟರು ಅಂತ ಹೇಳಿದೆ 40% ಅಂತ ಕ್ಲಾರಿಫಿಕೇಶನ್ ಕೊಟ್ಟರು. ಆ ಕ್ಲಾರಿಫಿಕೇಶನು ಬೆಲೆ ಕೊಟ್ಟೇ ಇಲ್ಲ.
ಸಿದ್ದರಾಮಯ್ಯ ಲಿಂಗಾಯತ ವಿರೋಧಿ ಅನ್ನುವ ಸತತ ಪ್ರಚಾರವನ್ನು ಈ ವಾಹಿನಿ ಪ್ರಾರಂಭ ಮಾಡ್ತು. ಇದು ಯಾರ ಎಜೆಂಡಾ, ಯಾರು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ, ಇಲ್ಲಿ ತೀರ್ಮಾನ ತೆಗೆದುಕೊಳ್ಳುವವರು ಯಾರು, ಈ ಸುದ್ದಿ ತಗೋಬೇಕು ಅಂತ ನೀವೇ ಹೋಗಿ ಸಿದ್ದರಾಮಯ್ಯನವ್ರ ಹತ್ರ ಲಿಂಗಾಯತ ಮುಖ್ಯಮಂತ್ರಿಯ ಪ್ರಶ್ನೆ ಮಾಡಿ, ಈಗಿರುವ ಲಿಂಗಾಯತ ಮುಖ್ಯಮಂತ್ರಿ ಭ್ರಷ್ಟ ಅಂತ ಅವ್ರು ಹೇಳಿದರೆ ಅದನ್ನು ಎತ್ಕೊಂಡು ಇಡೀ ಲಿಂಗಾಯತ ಸಮುದಾಯಕ್ಕೆ ಸಿದ್ದರಾಮಯ್ಯ ವಿರೋಧಿಗಳು ಅಂತ ಹೇಳೋದಕ್ಕೆ ಹೊರಟಿದ್ದೀರಿ. ಏನು ಮಾಡ್ತೀರಿ ಇದಕ್ಕೆ? ಈಗ ಅದು ಯಾವ ರೀತಿ ತೀವ್ರತೆ ತಗೊಳುತ್ತಾ ಗೊತ್ತಿಲ್ಲ. ಯಾಕಂದರೆ ಇದು ಸ್ಪ್ರೆಡ್ ಆಗ್ತಾ ಹೋದರೆ ಲಿಂಗಾಯತರ ವಿರೋಧಿಗಳು ಸಂಪೂರ್ಣವಾಗಿ ಒಂದು ಸುಳ್ಳು ಏನಿದೆ ಅದು ಮತದಾರರ ಮೇಲೆ ಪರಿಣಾಮ ಬೀರುತ್ತೆ. ಅದು ವರ್ಣದಲ್ಲೂ ಪರಿಣಾಮ ಬೀರ್ಬೋದು, ಇಡೀ ಕರ್ನಾಟಕದಲ್ಲೂ ಪರಿಣಾಮ ಬೀರುತ್ತೆ. ಅದು ಸಂಘ ಪರಿವಾರಕ್ಕೆ ಬೇರೆ ರೀತಿ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ಸನ್ನ ಎದುರಿಸುವ ಸ್ಥಿತಿಯಲ್ಲಿ ಇಲ್ದಿರುವಾಗ ಈ ಒಂದು ಸುಳ್ಳನ್ನು ಸೃಷ್ಟಿ ಮಾಡಿ ಅದಕ್ಕೆ ವಾಹಿನಿಯನ್ನು ಬಳಸಿಕೊಂಡು ಅವರ ಇಮೇಜನ್ನು ನಾಶಪಡಿಸುವ ಯತ್ನ ನಡೀತಾ ಇದೆ ಇಬ್ಬರದು, ಸಿದ್ದರಾಮಯ್ಯನವ್ರದ್ದು ಹಾಗೂ ಕಾಂಗ್ರೆಸ್ ಪಕ್ಷದ್ದು. ಆದರೆ ಇದಕ್ಕೆ ನಾನು ಕೇವಲ ಇವ್ರನ್ನ ಮಾತ್ರ, ನಾನು ಮಾಧ್ಯಮದವ್ರನ್ನ ಮಾತ್ರ ನಾನು ದೂಷಿಸಲ್ಲ, ಕಾಂಗ್ರೆಸ್ ನಾಯಕರುಗಳ ತಪ್ಪು. ನೀವು ಇವತ್ತಿಗೂ ನೋಡಿ, ಕಾಂಗ್ರೆಸ್ ನಾಯಕರುಗಳ ಮನೆಯಲ್ಲಿ, ಸಿದ್ದರಾಮಯ್ಯನವರ ಮನೆಯಲ್ಲಾಗಲಿ, DK ಮನೆಯಲ್ಲಾಗಲಿ, DK Shivakumar ಅವರ ಮನೆಯಲ್ಲಾಗಲಿ, ನಿಮಗೆ ರೆಡ್ ಕಾರ್ಪೆಟ್ ಸ್ವಾಗತ ಸಿಗೋದು ಯಾರಿಗೆ ಗೊತ್ತಾ? ಇದೇ ಬಲಪಂಥೀಯ ಸಂಘ ಪರಿವಾರದ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡುವ ಸಂಪಾದಕರಿಗೆ. ಅವ್ರು ಬಂದರೆ ರೆಡ್ ಕಾರ್ಪೆಟ್ ಹಾಕಿ ಕರೀತಾರೆ. ಸಿದ್ದರಾಮಯ್ಯನ ಮನೆ, DK ಮನೆ, ಎಲ್ಲ ಕಾಂಗ್ರೆಸ್ ನಾಯಕರ ಮೇಲೆ. ಅಗತ್ಯ ಬಿದ್ದರೆ ಈ ಬಲಪಂಥೀಯ ಸಂಪಾದಕರಿಗೆ ಹಣಕಾಸಿನ ಸಹಾಯವನ್ನು ಕೂಡ ಇದೇ ನಾಯಕರು ಮಾಡ್ತಾರೆ. ಅಲ್ಲಿ ಯಾರು ಸೆಕ್ಯುಲರ್ ಆಗಿದ್ದಾರೆ ಪತ್ರಕರ್ತರು ಅಂಥವರಿಗೆ ಗೌರವ ಕೊಡಿ. ಯಾಕಂದರೆ ಸೆಕ್ಯುಲರ್ ಅಂದರೆ ನನ್ನಂಥ ಸಣ್ಣ ಜನ ಸ್ವಾಮಿ, ನಾವೇನು ದೊಡ್ಡವರಲ್ಲ. ಇವರು ದೊಡ್ಡ ದೊಡ್ಡ ಸಂಪಾದಕರು ಇರ್ತಾರೆ, ಅವರಿಗೆ ವಿಶೇಷ ಮಾನ ಮರ್ಯಾದೆಯನ್ನು ಕೊಟ್ಬಿಟ್ಟು ಪತ್ರಿಕೆ, ಒಂದು ಸಂಘ ಪರಿವಾರದ ಒಂದು ಪತ್ರಿಕೆ ಇದೆ, ಆ ಪತ್ರಿಕೆಗೆ ಕಾಂಗ್ರೆಸ್ನವರೇ ದುಡ್ಡು ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಇಡೀ ವಿಶ್ವದ ಧ್ವನಿ, ಅದು ಹೇಳಲಾಗುತ್ತೆ, ನನಗೆ ಗೊತ್ತಿಲ್ಲ. ಅದೇ ರೀತಿ ಯಾರು ಈ ಸಿದ್ದರಾಮಯ್ಯನವ್ರ ಮೇಲೆ ಇವತ್ತು ಈ ಒಂದು ಇದನ್ನು ಮಾಡಿದ್ರಲ್ಲ, ಸೃಷ್ಟಿ ಮಾಡಿ, ಆ ಆ್ಯಂಕರ್ಗಳು, ನಾನು DK Shivakumar ಮನೆಗೆ ಹೋದರೆ ಅವ್ರಿಗೆ ರಾಜಾತಿಥ್ಯ ನೀಡೋದನ್ನು ನೋಡಿದ್ದೀನಿ. ಈ ಎಲ್ಲ ಸಂಪಾದಕರು ಅಲ್ಲಿ ರಾಜಾತಿಥ್ಯ ಪಡ್ಕ ಬಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಇವರಿಗೆ ಬೈದು ಇವರಿಗೆ ಸಂಘ ಪರಿವಾರದ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡಿ ಹೋಗ್ತಾರೆ. ಮತ್ತೆ ಇವ್ರು ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಅವ್ರನ್ನ ಕರೆದು ಅವ್ರಿಗೆ ಮಂಗಳಾರತಿ ಗಿಂಗಳಾರತಿ ಎಲ್ಲ ಮಾಡಿ ಅವ್ರ ತಲೆ ಮೇಲೆ ಹೂ ಬಿಟ್ಟು ಗಂಧಾಕ್ಷತೆ ಕೊಟ್ಟು ಈ ಸಂಘ ಪರಿವಾರರು ಕಳಿಸ್ಕೊಡ್ತಾರೆ. ಯಾಕೆಂದರೆ ಈ ಕಾಂಗ್ರೆಸ್ ನಾಯಕರಿಗೂ ಬದ್ಧತೆ ಅನ್ನೋದಿಲ್ಲ. ಯಾರು ತಮ್ಮ ಪರವಾಗಿರುವವರು, ಯಾರು ತಮ್ಮ ವಿರೋಧವಾಗಿರುವವರು, ಯಾರು BJP ಮತ್ತು ಸಂಘ ಪರಿವಾರದ ಎಜೆಂಡಾವನ್ನು ಅನುಷ್ಠಾನಗೊಳಿಸುವವರು ಯಾರು ಮಾಧ್ಯಮದಲ್ಲಿ, ಅದು ಗೊತ್ತಿಲ್ಲ ಅವರಿಗೆ. ಗೊತ್ತಿದ್ದರೂ ಕೂಡ ಅವರನ್ನೇ ಓಲೈಸ್ಕೊಂಡು ಓಡಾಡ್ತಾರೆ, ನಂತರ ಅನುಭವಿಸ್ತಾರೆ. ಎನಿವೆ ಈ ಘಟನೆ ಏನಿದೆ ಇದು ಮಾಧ್ಯಮಕ್ಕೆ ಒಂದು ಕಳಂಕ.
ಸಿದ್ದರಾಮಯ್ಯನವರನ್ನ ಲಿಂಗಾಯತ ವಿರೋಧಿ ಅಂತ ಪ್ರತಿಪಾದಿಸುವ ಸಂಘ ಪರಿವಾರದ ಎಜೆಂಡಾದ ಭಾಗವಾದದ್ದು TV9. ದುರದೃಷ್ಟಕರ. ಈ ಬಗ್ಗೆ ಮಾತನಾಡುವ ಸ್ಥಿತಿ ನನಗೆ ಬಂದಿದ್ದು ನನ್ನ ದುರದೃಷ್ಟ. ನಾನು ಮಾತನಾಡುವ ಸ್ಥಿತಿ ಬರಬಾರ್ದಾಗಿತ್ತು, ಆದರೂ ಮಾತನಾಡಿದ್ದೇನೆ, ಬೇರೆ ದಾರಿ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ತಾವು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಒಂಟಿ ಧ್ವನಿಗೆ ನಿಮ್ಮ ಧ್ವನಿ ಸೇರಲಿ. ಹೀಗೆ ಸಾವಿರಾರು ಧ್ವನಿಗಳು ಸೇರಿದಾಗ ಮಾತ್ರ ಸತ್ಯವನ್ನು ಉಳಿಸಿಕೊಳ್ಳುವುದು ಸಾಧ್ಯ. ಅದಿಲ್ಲದಿದ್ದರೆ ಒಬ್ಬ ಸೆಕ್ಯುಲರ್ ನಾಯಕ ಒಂದು ಜಾತಿಯ ವಿರೋಧಿ ಅನ್ನುವ ಹಣೆಪಟ್ಟಿಯನ್ನು ಹಚ್ಚಿ ಅವರನ್ನು ನಾಶಪಡಿಸುವ ಯತ್ನ ನಡೆಸುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.